ಯಾವ್ದಾರ ಒಂದು ಸಂದಿಲ ಎಲ್ಲರ ಗೊಂದಿಲ ಬಾ ಒಂದು ವೇದಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಒಳಗಿರ್ತಕ್ಕಂಥವ್ರು. ಇವತ್ತು ಇಡೀ ರಾಜ್ಯವನ್ನು ಆಳ್ತಕ್ಕಂಥ ಆ ಕೇಂದ್ರ ಸ್ಥಾನದ ಪಕ್ಕ ಇವತ್ತು ನಮ್ಮ ಜನವನ್ನು ಇಲ್ಲಿ ಕರೆತರಬೇಕು, ಆ ಆ ಕಾಂಪೌಂಡ್ ಒಳಗೆ ಬರಬೇಕು, ಅದು ಒಂದು ಮನಸ್ಸೊಳಗಡೆ ನಿಮ್ಮ ಚೈತನ್ಯ ಶಕ್ತಿ ಮೂಡಬೇಕು ಅಂತ ಇಲ್ಲೇ ಮಾಡ್ಬೇಕು ಅಂತ ಮಾನ್ಯ ದರ್ಶನ್ ಸಾಹೇಬರು ಒಂದು ಛಲ ತಗೊಂಡ್ರು. ಅದಕ್ಕೆ ಅನೇಕ ಜನರು ಪಾಪ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಅಲ್ಲಿ ಮಾಡೋಣ ಪಾಪ ಅವ್ರಿಗೂ ಅವ್ರು ಹೇಳಿದ್ದು ಒಳ್ಳೇದಿತ್ತು, ಖರ್ಚು ಜಾಸ್ತಿ ಮಾಡಬೇಡಿ, ಇಲ್ಲೆಲ್ಲ ಏನಾಗುತ್ತೆ ಅನ್ನೋ ಪಾಪ ಅವ್ರು ಭಯ ಪಟ್ಕೊಂಡು ಹೇಳಿದ್ರು, ಸತ್ಯ ಅದು. ಆದ್ರೆ ದರ್ಶನ್ ಸಾಹೇಬ್ರಿಗೆ ಏನಿತ್ತು ಅವತ್ತು, ನಿನ್ನೆ ದಿನ ಮೊನ್ನೆ ದಿನಲ್ಲ, ನಿನ್ನೆ ಮೊನ್ನೆ ಆಗಿದ್ದ ಕೆಲಸ ಇದು. ನನ್ ಜನ ಇಲ್ಲಿ ಸೇರ್ಸ್ಬೇಕು ಅಂತಲೇ ಮಾಡಿದ್ರು, ಇಲ್ಲಿ ಜನ ನನ್ನ ಜನ ಬಂದು ಇಲ್ಲಿ ಹೋಗ್ಬೇಕು ಅಂತಲೇ ಮಾಡಿದ್ರು. ಅದಕ್ಕೆ ನಾನು ವಿಶೇಷವಾಗಿ ನಿಮ್ಮೆಲ್ಲರ ಅಭಿ ಮೂಲಕ ನಿಮ್ಮೆಲ್ಲರ ಪರವಾಗಿ ನನ್ನ ಪರವಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತು ಈ ಮೊದಲು ಈ ಸಭೆಯಲ್ಲಿ ಹಾಜರ್ತ ಆಗಿರ್ತಕ್ಕಂಥ ನನ್ನ ಪರಮ ಪೂಜ್ಯ ಜ್ಞಾನಲೋಕ ಬಂದೇಜಿಯವರಿಗೆ ನಾನು ಅವರಿಗೆ ಶರಣ ಹೋಗ್ತಾ, ಮತ್ತೆ ನಮ್ಮ ಪೂ ಪೂಜ್ಯ ನಮ್ಮ ಆಯುಷ್ಮಾನ್ ರಾಜ್ಯಾಧ್ಯಕ್ಷರಾದಂತಹ ದರ್ಶನ್ ಸಾಹೇಬ್ರಿಗೂ ಸಹ ನಾನು ನೆನಪು ಮಾಡ್ಕೊತಾ, ಮತ್ತೆ ಮಂಕಳಾಯ್ ಸಾಹೇಬ್ರು ಇದ್ದಾರೆ, ರಾಧಾ ಮೇಡಮ್ ಇದ್ದಾರೆ, ನಮ್ಮ ನಾಗೇಶ್ ಮೋರೆ ಸಾಹೇಬ್ರು ಇದ್ದಾರೆ, ನಮ್ಮ ನಾಗೇಂದ್ರ ಕುಮಾರ್ ಇದ್ದಾರೆ, ನಂಜುಂಡ್ ಸರ್ ಇದ್ದಾರೆ, ನಮ್ಮ ನಟರಾಜ್ ಸರ್ ಇದ್ದಾರೆ, ಮತ್ತೆ ನಮ್ಮ ಲಿಂಗರಾಜ್ ಇದ್ದಾರೆ, ನಮ್ಮ ಇವರು ಎಲ್ಲ ಇದ್ದಾರೆ. ಅನೇಕ ಜನ ಹೆಸರು ನನ್ನ ಬಾಯ್ಲಿಲ್ಲ, ಯಾರು ತಪ್ಪು ತಿಳ್ಕೊಬೇಡಿ. ಈಗ ಮುಖ್ಯ ವಿಚಾರಕ್ಕೆ ಬರ್ಬೇಕು ಅಂದ್ರೆ, ಇವತ್ತು ಈ ರಾಷ್ಟ್ರವನ್ನ ಹಿಂದೂ ಧರ್ಮ ಆಳ್ತಾ ಇದೆ. ಹಿಂದೂ ಧರ್ಮ ಅಂದ್ರೆ ಈ ಭಾರತ ದೇಶಕ್ಕೆ ಓಬೇರಿಯನ್ ಕಾಲದಿಂದ ಬಂದಿದ್ದ ಧರ್ಮ ಅಲ್ಲ ಇದು. ಮೊದಲು ಈ ದೇಶದಲ್ಲಿ ವೇದ ಧರ್ಮ ಇತ್ತು. ಅಂಬೇಡ್ಕರ್ ಹೇಳಿರೋ ಮಾತಿದು, ನಾವ್ ಯಾರೋ ಹೇಳೋ ಮಾತು ಕೇಳೋದಲ್ಲ. ಯಾರೋ ಒಂದು ಪುಸ್ತಕ ಓದಿರಕ್ಕೆಲ್ಲ ಅವ್ನ ಮಾತು ಕೇಳ್ಕೊತಿದೀವಿ ನಾವು. ಯಾರೋ ಒಬ್ಬ ಋಷಿಗಳು ಮರದಂಡೆ ಕೂತ್ಕೊಂಡು ಹೇಳ್ಬಿಟ್ರೆ ನಾವು ನಾವು ಅದು ಆಚರಣೆ ಮಾಡ್ತೀವಿ. ಬಾಬಾ ಸಾಹೇಬ್ ಮರದಂಡೆ ಕೂತಿಲ್ಲ, ಐವತ್ತು ಸಾವಿರ ಪುಸ್ತಕಗಳು ಓದಿ ಜಗತ್ತು ಸುಸ್ತಿ ಜಗತ್ತನ್ನು ಸುತ್ತಿದ್ರು. ಅಂತ ಪುಣ್ಯಾತ್ಮನ ಓದಿದ್ರೆ ನಾ ಕೇಳ್ಬೇಕಾ? ಇಲ್ಲಿ ಯಾವನೋ ಒಬ್ಬ ಗಡ್ಡ ಬಿಟ್ಕೊಂಡು ಮಾರ್ತಾ ಕೂತ್ಕೊಂಡು ನಾವು ತಪಸ್ ಮಾಡಬಾರ್ದೆ ಅಂತ ಅವನ್ ಮಾತು ಕೇಳ್ಬೇಕು ನಾವು. ವೇದ ಧರ್ಮ ಪ್ರಾರಂಭ ಆಗಿತ್ತು ಮೊದಲು ಭಾರತ ದೇಶದಲ್ಲಿ, ಆಮೇಲೆ ಅದು ಬ್ರಾಹ್ಮಣ ಧರ್ಮ ಆಯ್ತು, ಆಮೇಲೆ ಹಿಂದೂ ಧರ್ಮ ಆಯ್ತು. ಅದು ಹಿಂದೂ ಧರ್ಮ ಆಗೋದಕ್ಕೆ ಕಾರಣ ಭಗವಾನ್ ಬುದ್ಧರು ಯಾವಾಗ ಅವರು ಈ ದೇಶಕ್ಕೆ ಪ್ರಚಾರ ಬರ್ತಾರೆ, ಈ ವಿಶ್ವಕ್ಕೆ ಪ್ರಚಾರ ಬರ್ತಾರೆ ಅಂದ್ರೆ, ಬ್ರಾಹ್ಮಣ ಧರ್ಮ ಇದ್ದಂತ ಕಾಲಘಟ್ಟದಲ್ಲಿ ಜೈನ ಧರ್ಮ ಹುಟ್ಕೊಳ್ತದೆ, ತಕ್ಷಣ ಬೌದ್ಧ ಧರ್ಮ ಹುಟ್ಕೊತದೆ ಬುದ್ಧರು ಹುಟ್ಟಿದ ಮೇಲೆ. ಇದು ಯಾವ ಕಾಲಘಟ್ಟ? ಕ್ರಿಸ್ತಪೂರ್ವ ಐನೂರ ಅರವತ್ತ್ ಮೂರನೇ ಇಸ್ವಿ ಕಾಲಘಟ್ಟ. ಆಗ ಈ ದೇಶದಲ್ಲಿ ಭಗವಾನ್ ಬುದ್ಧರ ಕಾಲದ ಆ ಹಿಂದಿನ ಕಾಲದಲ್ಲಿ ಯಜ್ಞವಲ್ಕ ಸ್ಮೃತಿ, ಸ್ಮೃತಿಗಳಂದ್ರೇನು? ಮನುಸ್ಮೃತಿ, ಯಜ್ಞವಲ್ಕ ಸ್ಮೃತಿ, ಸ್ಮೃತಿ ಅಂದ್ರೇನು? ಈ ದೇಶದ ಸಂವಿಧಾನ ಹೆಂಗಿತ್ತು? ಆಗಿನ ಸಂವಿಧಾನ ಮನುಸ್ಮೃತಿ ಆಗಿತ್ತು. ಯಾರ್ಯಾರು ಬ್ರಾಹ್ಮಣ ಸ್ಮೃ ಸ್ಮೃತಿಗಳ ಬರ್ತಾರೋ ಆ ಕಾಲಘಟ್ಟದಲ್ಲಿ ಅವ್ರ ಕಾನೂನು ಪುಸ್ತಕ ಬರೆದು ಮಾಡಿ ಮಡಗಿ ನಮ್ಮನ್ನೆಲ್ಲ ಆಳ್ತಿದ್ರು. ಅಂತ ಕಾಲಘಟ್ಟದಲ್ಲಿ ಭಗವಾನ್ ಬುದ್ಧರ ಜನನವಾಗುತ್ತೆ. ಮೇಡಮ್ ಅವ್ರು ಹೇಳ್ದಂಗೆ ಭಗವಾನ್ ಬುದ್ಧರ ತಂದೆ ಶುದ್ಧೋಧನ ಒಬ್ಬ ರೈತ.
ಸಾವಿರ ನೇಗಿಲು, ಚಿನ್ನದ ನೇಗಿಲನ್ನ ಅವತ್ತು ಹೊನ್ನೇರು ಅಂತಾರೆ, ನಿಮ್ಗೆಲ್ಲ ಗೊತ್ತಿರ್ಬೋದು. ಭಗವಾನ್ ಕೆ ಎಸ್ ಭಗವಾನ್ ಸರ್ ಅವರು ಹೊನ್ನೇರು ಪುಸ್ತಕ ಅದ್ರಲ್ಲಿ ಹೇಳ್ತಾ ಬರ್ತಾರೆ. ಚಿನ್ನದ ನೇಗಿಲನ್ನ ಅವತ್ತು ಹೂಡ್ತಾರೆ ಮೊದಲನೇ ಮಳೆಗಾಲದಲ್ಲಿ, ಮಳೆ ಬಿದ್ದಾಗ. ಅದಕ್ಕೆ ಭಗವಾನ್ ಬುದ್ಧರು ಸಹ ಆ ಮಾಡೋದಕ್ ಮುಂಚೆ ಊರಿನ ಗ್ರಾಮ ದೇವತೆ ಅಭಯ ಅಂತ ಇರ್ತದೆ. ನೀವು ಓದಿರ್ತೀರಿ, ಅಂಬೇಡ್ಕರ್ ಎಲ್ಲರೂ ಅಂಬೇಡ್ಕರ್ ಓದಿರ್ತಕ್ಕ ಅನುಯಾಯಿಗಳಿದ್ದೀರಿ. ಅಭಯನ ದೇವಸ್ಥಾನಕ್ಕೆ ಅವರು ಕರೀತಾರೆ ಭಗವಾನ್ ಬುದ್ಧರನ್ನ, ಯಾರನ್ನ ಮಹಾ ಯಾರ ನಮ್ಮ ಆ ಸಿದ್ಧಾರ್ಥ ಸಿದ್ಧಾರ್ಥನನ್ನ. ಅದಕ್ಕೆ ಅವ್ರು ಹೋಗ್ಲಿಕ್ಕೆ ಇಚ್ಛೆ ಪಡಲ್ಲ. ಆದ್ರೂ ಅವರು ಏನೋ ಮಾಡ್ಕೊಳ್ಳಿ ಅಂತ ಸುಮ್ನಿರ್ತಾರೆ, ಪೂಜೆ ಮಾಡ್ಕೊಂಡು ಹೊಂದಾರ್ ಕಟ್ತಾರೆ. ಅಂದ್ರೆ ಇದು ಯಾಕೆ ಹೇಳ್ತೀನಿ ಅಂದ್ರೆ, ಇಲ್ಲಿ ಜಾತಿ ಬರಲ್ಲ ಅಂತ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಂಗಾರೆ ಭಗವಾನ್ ಬುದ್ಧರು ಹೊಲಿ ಜಾತಿನಾ, ಮಾದಿಗ ಜಾತಿನಾ? ಯಾಕಪ್ಪ ಅಂಬೇಡ್ಕರ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕರಿಸಿದ್ರು? ಅವ್ರ ಜಾತಿ ಕಾರಣಕ್ಕ? ಯಾವ ಕಾರಣಕ್ಕಾಗಿ ಸ್ವೀಕರಿಸಿದ್ರು ಹಂಗಾರೆ? ಅನ್ಜಾತಿ ಬೌದ್ಧ ಬುದ್ಧನ ಅನ್ಜಾತಿ ಅಂತ ಹೋದ್ರ? ಇಲ್ಲ ಶುದ್ಧೋಧನ ಅನ್ಜಾತಿ ಅಂತ ಹೋದ್ರ? ಈ ದೇಶದ ಯುವಂ ಪ್ರಥಮ ಈ ದೇಶಕ್ಕೆ, ಈ ಭೂಮಿಗೆ, ನೆಲಕ್ಕೆ, ಜಾಗಕ್ಕೆ ಪಾದ ಇಡೋದು ಯಾವ ಜನಾಂಗದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುದೀರ್ಘವಾಗಿ ಅಧ್ಯಯನ ಮಾಡಕ್ ಹೋದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಘಂಟಾಘೋಷವಾಗಿ, ಈ ಇತಿಹಾಸವನ್ನು ನಾನು ಋಗ್ವೇದದಿಂದ ತಗೊಂಡಿದ್ದೀನಿ, ಆ ಮೂಲ ಋಗ್ವೇದ ಬರೆದಂತಕ್ಕವ್ರು ನನ್ನ ನನ್ನ ಜನ ಅಂತ ಹೇಳ್ತಾರೆ. ಅಲ್ಲಿ ಮೂಲ ಋಗ್ವೇದದಿಂದ ಆಯ್ಕೆ ಮಾಡ್ಕೊಂಡು ಮಹಾಭಾರತದ ಶಾಂತಿ ಪರ್ವದ ಅರವತ್ತನೇ ಅಧ್ಯಾಯದಕ್ಕೆ ಆ ಬ್ರಾಹ್ಮಣ ಜಮಾವನ್ನವರು ತಂದು ಸೇರಿಸ್ತಾರೆ. ಅದನ್ನ ಜಾಡ ನಡ್ಕೋಯ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಲ್ಲಿ ಅರವತ್ತನೇ ಅಧ್ಯಾಯದಲ್ಲಿ ಪೈಜವಾನ ಅಂತ ಇರ್ತದೆ. ಪೈಜವಾನ ಯಾರು ಅಂತ ಹೋದಾಗ ಅಲ್ಲಿ ಸುದಾಸ ಅಂತ ಇರ್ತದೆ. ಆ ಸುದಾಸನ ವಂಶಕ್ಕೆ ಸೇರಿದವರು ನಾವು ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ಅಂದ್ರೆ ಈ ದೇಶವನ್ನ ಆಳ್ತಕ್ಕಂಥ ರಾಜವಂಶನಂತೂ ಕ್ಷತ್ರಿಯ ವಂಶ ಅಂತಾರೆ. ಯಾವ ಕ್ಷತ್ರಿಯರು ನೀವು? ಸೂರ್ಯವಂಶ ಕ್ಷತ್ರಿಯರು. ಸೂರ್ಯವಂಶ ಕ್ಷತ್ರಿಯ ಅಂದ್ರೆ ಏನು ಅರ್ಥ? ಬ್ರಾಹ್ಮಣರಿಗೆ ಎದುರಾಗಿ ಅವರಿಗಿಂತ ವಿದ್ವತ್ತಲ್ಲಿ ಮುಂದೆ ಮೇಲ್ ಮಾಡ್ತಿರ್ತಕ್ಕಂಥ ಜನ ಈ ದೇಶದಲ್ಲಿ ಮೂಲ ನಿವಾಸಿಗಳು. ಚಂದ್ರವಂಶ ಕ್ಷತ್ರಿಯ ಇರ್ತಾರೆ, ಅವರು ಅವರಿಗೆ ಬಗ್ಗಡೆ ಕೆಲಸ ಮಾಡ್ತಾರೆ, ತಲೆಡಕರು ಕೆಲಸ ಮಾಡ್ತಾರೆ, ಅವ್ರಿಗೆ ವಿದ್ಯಾವಂತರಲ್ಲ. ಹಂಗಾಗಿ ನಾವು ಮೂಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಂಗೆ ನಾವು ಸಹ ಮೆಡಿಟೇರಿಯನ್ ಜನಾಂಗ ಇರ್ಬೋದು ಅಥವಾ ಆಲ್ಫೈನ್ ಜನಾಂಗ ಇರ್ಬೋದು, ಯಾವ್ದೋ ಒಂದ್ ಕಡೆಯಿಂದ ಭಾರತ ದೇಶಕ್ಕೆ ಬ್ರಾಹ್ಮಣರಿಗಿಂತ ನಾವು ಮೊದಲು ಬಂದಿದ್ದೀವಿ ಅಂತ ಆ ಕಾರಣ ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತಿಹಾಸವನ್ನ ಪ್ರಾರಂಭ ಮಾಡ್ತಾರೆ. ನಾವೇನ್ ಮಾಡ್ತೀವಿ, ಭಾಷಣ ಮಾಡ್ಬೇಕು ಬೆಳಿಗ್ಗೆ ಸರಿ, ಭಾಷಣಕ್ಕೆ ಎಷ್ಟು ಬೇಕು, ಯಾವ ಜನ ಸೇರ್ತಾರಲ್ಲಿ, ಯಾವ ಏರಿಯಾ ಜನ, ಏರಿಯಾ ಜನ ತಕ್ಕನಾಗಿ ಹೋಗಲ ಅಂತ ಭಾಷಣ ಮಾಡೋದು, ಬೆಳಿಗ್ಗೆ ರಾತ್ರಿ ಓದ್ಕೊಂಡು ಬೆಳಿಗ್ಗೆ ಬಂದು ಭಾಷಣ ಮಾಡೋದು. ಅಂಬೇಡ್ಕರ್ ಹೇಳಿಲ್ಲ. ಭಾಷಣ ಮಾಡಕ್ಕೋಸ್ಕರ ಓದಿದ್ರೆ ಅಂಬೇಡ್ಕರ್ ನಾವು ಹೇಳ್ದಂಗೆ ಕೇಳಲ್ಲ, ನಾವು ಕೆಲಸ ಮಾಡಕ್ಕೋಸ್ಕರ ಅಂಬೇಡ್ಕರ್ ಓದ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಮ್ಮನೆ ಬೌದ್ಧ ಧರ್ಮ ಸ್ವೀಕರಿಸಿದ್ರ? ಹದಿನೈದು ವರ್ಷಗಳ ಅಂಬೇಡ್ಕರ್ ಅವರು ಹೇಳ್ತಾರೆ, ನನ್ನಂತ ಒಬ್ಬ ಮೇಧಾವಿ, ಅವ್ರು ಹೇಳ್ತಾರೆ ಮಾತಿದ್ದು ನಾನಲ್ಲ, ನನ್ನಂತ ಒಬ್ಬ ಮೇಧಾವಿ ಧರ್ಮ ಗ್ರಂಥಗಳನ್ನು, ಇಡೀ ಜಗತ್ತಿನ ಧರ್ಮ ಗ್ರಂಥಗಳನ್ನ ಹದಿನೈದು ವರ್ಷಗಳ ಕಾಲ ಸತತವಾಗಿ ನಾನು ಓದಿದ್ದೀನಿ. ಬೌದ್ಧ ಧರ್ಮದಲ್ಲಿ ಎಪ್ಪತ್ತ್ ಮೂರು ಸಂಪುಟಗಳಿದೆ. ಒಬ್ಬ ಮನುಷ್ಯ ಮಾನವನಿಗೆ ಓದ್ಲಿಕ್ಕೆ ಸಾಧ್ಯನೇ ಇಲ್ಲ, ಬಹಳ ಕಠಿಣ. ಅಂತದನ್ನು ಓದಿ ನಿಮಗೆ ನಾನು ಧಮ್ಮ ಬುದ್ಧನ ಪುಸ್ತಕ ಕೊಡ್ತೇನೆ. ಇದೇ ಧರ್ಮ ಗ್ರಂಥ ನೀವು ಆಲೋಚನೆ ಮಾಡಿದ್ರೆ, ನಾವು ಯಾವುದೋ ಒಂದು ಪುಸ್ತಕ ತಗೊಳ್ಳೋದು, ಮೆಣಸಿನಕಾಯಿ ಪುಸ್ತಕ, ಬೆಳ್ಳುಳ್ಳಿ ಪುಸ್ತಕ, ಈರುಳ್ಳಿ ಪುಸ್ತಕ ತಗೊಂಡು ಜಪ ಮಾಡ್ತಾ ಕೂತ್ಕೊಳ್ಳೋದು.
ಇವತ್ತು ದೇಶದಲ್ಲಿ ಸಂಸತ್ ಭವನದಲ್ಲಿ ಯಾರು ಆಳ್ತಾವ್ರೆ? ದೇಶವನ್ನ ಯಾರು ಆಳ್ತಾವ್ರೆ? ಅಲ್ಲಿ ಕಳ್ಸೋದು ಯಾರನ್ನ ನಾವು? ಇವತ್ತು ಜಾತಿಗಳಿದೆಯಲ್ಲ, ಜಾತಿಗಳ ಗುಂಪು S C S S C S ಟಿಗಳಲ್ಲಿ ನೂರ ಐವತ್ತೊಂದು ಜಾತಿ ಇದೆ. ಎಸ್ ಸಿಗಳು ನೂರು ಜಾತಿ, ಎಸ್ ಟಿಗಳು ನೂರ ಐವತ್ತೊಂದು ಜಾತಿ ಅನ್ಕೊಳ್ಳೋಣ. ಪರ್ಫೆಕ್ಟ್ ಆಗಿ ಗೊತ್ತಿಲ್ಲ ಯಾರು, ಅದನ್ನು ಕ್ವಶನ್ ಕೇಳ್ಬೇಡಿ. ಈ ಜಾತಿಗಳು ಮಾಡೋದು ಯಾವ್ದು? ಕ್ರಿಶ್ಚಿಯನ್ ಧರ್ಮದ ಜಾತಿ ಗುಂಪೇವೋ, ಇಸ್ಲಾಂ ಧರ್ಮದ ಜಾತಿ ಗುಂಪೇವೋ, ಜೈನ ಧರ್ಮದ ಜಾತಿ ಗುಂಪೇವೋ? ಇವೆಲ್ಲ ಜಾತಿ ಗುಂಪುಗಳ್ಯಾವು? ಹಿಂದೂ ಧರ್ಮ ಜಾತಿ ಗುಂಪು. ಅದ್ರೊಳಗೆ ಇದ್ಕೊಂಡು ನೀವು ನಾವು ಗೆಲ್ಸೋದಾರನ್ನ ಗೆಲ್ಸ್ತಾ ಇರ್ದಾರನ್ನ ಹಿಂದೂ ಧರ್ಮದ ಜಾತಿ ಗುಂಪುಗಳನ್ನ ಗೆಲ್ಲಿಸಿ ಹಿಂದೂ ಧರ್ಮವನ್ನ ಪೋಷಣೆ ಮಾಡ್ಲಿಕ್ಕೆ ಕಳಿಸ್ತಿದೀವಿ. ಅವ್ರು ಗೆದ್ದಾಗ ಏನ್ ಮಾಡ್ತಾರೆ? ಅದನ್ನೇ ಪೋಷಣೆ ಮಾಡ್ತಾರೆ. ಅವ್ರು ಬೌದ್ಧರ ಮೇಲೆ ಪೋಷಣೆ ಮಾಡ್ತಾರೆ. ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದಲ್ಲಿ ಶೂದ್ರಾತಿ ಶೂದ್ರರು ಮನಸ್ಸು ಮಾಡಿದ್ರೆ ಅರೆಗಳಿಗೆ ಈ ರಾಷ್ಟ್ರವನ್ನು ಬೌದ್ಧ ಧರ್ಮ ಮಾಡ್ಬೋದು, ಅವ್ರಿಗೆ ಮನಸ್ಸಿಲ್ಲ ಅಂತ ಹೇಳ್ತಾರೆ. ಅಂಬೇಡ್ಕರ್ ಇನ್ನೊಂದು ಮಾತು ಹೇಳ್ತಾರೆ, ಸಂಸತ್ತಲ್ಲಿ ಒಂದು ಒಂದ್ಸರಿ ಎಲ್ಲರೂ ಸಮಾನತೆ ಬಗ್ಗೆ ಸಂಸದರು ಮಾತಾಡ್ತಾ ಕೂತಾಗ ಸಮಾನತೆ ಬಗ್ಗೆ ಮಾಡ್ತಾರೆ. ಆ ಆ ಸಮಾನತೆ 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 ದಲಿತರ ಸಮಾನತೆ, ಒಬಿಸಿ ಸಮಾನತೆ ಬಗ್ಗೆ ಅಂಬೇಡ್ಕರ್ ಹೇಳ್ತಾರೆ, ನೋಡ್ರಪ್ಪ ನೀವೆಲ್ಲ ಮಾತಾಡೋದು ಹೆಂಗಿದೆ ಅಂದ್ರೆ, ಒಂದು ಮಶಾಣದಲ್ಲಿ ಕತ್ಲೆ ಆದ್ಮೇಲೆ ದೇವುಗಳು ಬತ್ ದೇವ್ ಗೋರಿ ಗೋರಿ ಗೋರಿಗಳಿಂದ ಹಿಂದೂ ದೇವರು ಗೋರಿಯಿಂದ ಒಂದು ದೇವ ಬರ್ತದಂತೆ, ಮುಸ್ಲಿಂ ದೇವರ ಗೋರಿಯಿಂದ ಇನ್ನೊಂದು ದೇವ ಬರ್ತದಂತೆ, ಕ್ರಿಶ್ಚಿಯನ್ ದೇವ್ರ ಗೋರಿಯಿಂದ ಇನ್ನೊಂದು ದೇವ ಬರ್ತದಂತೆ, ಮೂರು ದೇವ ಕೂತ್ಕೊತಾವಂತೆ. ಕೂತ್ಕೊಂಡು ಮಾಡ್ತಾವಂತೆ ಸಮಾನತೆ ಬಗ್ಗೆ. ಬೆಳಕರಿತೆ ಇರ್ತಲ್ಲ, ಬೆಳಕರಿತಾವ, ಬೆಳಕರಿದ ಮೇಲೆ ಹೋಗಿ ಅವ್ರ ಮಶ ಅವ್ರ ಗೋರಿಗಳು ಅವ್ರ ದೇವಗಳು ಸೇರ್ಕೊತಾವಂತೆ. ಅಂದ್ರೆ ನೀವು ಮಾತಾಡೋದು ಹೆಂಗಿದೆ ಅಂದ್ರೆ, ಸಂಸತ್ ಭವನದಲ್ಲಿ ಸಮಾನತೆ ಬಗ್ಗೆ ಮಾಡ್ತೀರಿ, ನೀವು ಸಂಸತ್ ಕೆಲಸ ಮುಗಿದ ತಕ್ಷಣ ಬಾಗ್ಲಾದ್ಮೇಲೆ ಒಕ್ಕಲಿ ಕೆರೆಗೆ ಒಕ್ಕಲಿರು ಹೋಗ್ತೀರಿ, ಲಿಂಗಾಯತರ ಕೆರೆಗೆ ಲಿಂಗಾಯತರು ಹೋಗ್ತೀರಿ, ಕುರುಬರ ಕೆರೆಗೆ ಕುರುಬರು ಹೋಗ್ತೀರಿ, ಹೊಲೆಯರ ಕೆರೆಗೆ ಹೊಲವರು ಹೋಗ್ತೀರಿ, ಮಾದಿಗರ ಕೆರೆ ಮಾದಿಗರು ಹೋಗ್ತೀರಿ, ಎಲ್ಲರೂ ಸಮಾನತೆ ಬಗ್ಗೆ ಅಂತ ಮಾತಾಡ್ತೀರಿ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಸಂಘಟನೆಗಳು ಏನಾಗಿದೆ ಅಂದ್ರೆ, ಈಗ ಒಂದು ಭೀಮಾವಾದಗಳು, ಒಂದು ಅಂಬೇಡ್ಕರ್ ವಾದಗಳು, ಒಂದು ಒಕ್ಕೂಟಗಳು ಇವೆಲ್ಲ ಸೇರ್ಕೊಂಡು ನೀವು ನೀವು ಇಲ್ಲಿ ಮಾತಾಡ್ಕೊಂಡು ಅಂಬೇಡ್ಕರ್ ಬಗ್ಗೆ ನಿಮ್ ನಿಮ್ ಒಕ್ಕೂಟಗಳಿಗೆ ಸೇರಿದ್ರೆ ಬಿ ಎಸ್ ಎ ಬಳಸೋರು ಯಾರು? ಭಾರತದ ಬೌದ್ಧ ಜನಸಂಖ್ಯೆಯಲ್ಲಿ ಬಳಸೋರು ಯಾರು? ಅರ್ಥ ಮಾಡ್ಕೋಬೇಕಲ್ಲ ನಾವು.